ಕೃಷಿ ಇಲಾಖೆಯ ಹಾರ್ವೆಸ್ಟರ್ ಹಬ್ಗೆ ಅರ್ಜಿ ಸಲ್ಲಿಸಿದ ರೈತರು ಇಂದು ಕೃಷಿ ಇಲಾಖೆಯ ವಿರುದ್ಧ ಗರಂ ಆಗಿದ್ದರು. ಕೃಷಿ ಇಲಾಖೆಯ ಕಚೇರಿ ಎದುರು ಅವರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಬೇಕು ಬೇಕೇ ಬೇಕು ಬೇಕೇ ಬೇಕು. ಈ ವಿಡಿಯೋವನ್ನು ನಾವು ಒಪ್ಪೋದಿಲ್ಲ. ಈ ನಮ್ಮ ಮುಂದೆನೇ ಲಾಟ್ರಿ ಮಾಡಬೇಕು, ನಮ್ಮ ಮುಂದೆನೇ ಲಾಟ್ರಿ ಮಾಡಬೇಕು. ಈ ಲಾಟ್ರಿಯನ್ನು ನಾವು ಒಪ್ಪೋದಿಲ್ಲ. ರೈತರ ಸಮಕ್ಷಮ ಮಾಡಲೇಬೇಕು. ಈ ಲಾಟ್ರಿಯನ್ನು ನಾವು ಒಪ್ಪೋದಿಲ್ಲ. ಈ ಲಾಟ್ರಿಯನ್ನು ನಾವು ಒಪ್ಪೋದಿಲ್ಲ.
ವಿರೋಧಿಸುತ್ತೇವೆ,
ವಿರೋಧಿಸುತ್ತೇವೆ, ವಿರೋಧಿಸುತ್ತೇವೆ.
ರೈತರ ಸಮಕ್ಷಮ ಆದ್ರೆ ನಾವು ಒಪ್ಪಿಕೊಳ್ಳುತ್ತೇವೆ. ಇದು ನಾಲ್ಕು ಗೋಡೆಗಳ ಮಧ್ಯೆ ಆಯ್ಕೆ ಆಗಿರೋದ್ರಿಂದ ನಾವು ವಿರೋಧಿಸುತ್ತೇವೆ.
ಕೆಲ ದಿನಗಳ ಹಿಂದೆ ಕೃಷಿ ಇಲಾಖೆಯಿಂದ ಹಾರ್ವೆಸ್ಟರ್ ಹಬ್ಗೆ ಅರ್ಜಿ ಆಹ್ವಾನಿಸಲಾಗಿತ್ತು. ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಆಸಕ್ತ ರೈತರು ಅರ್ಜಿ ಸಲ್ಲಿಸಿದ್ದರು. ಅರ್ಜಿ ಸಲ್ಲಿಸಿದ್ದ ರೈತ ಫಲಾನುಭವಿಗಳಿಗೆ ಕೃಷಿ ಇಲಾಖೆ ಮಾಹಿತಿ ನೀಡಿ ಡಿಸೆಂಬರ್ ಮೂರರಂದು ಅರ್ಜಿದಾರರ ರೈತರ ಸಮಕ್ಷಮ ಫಲಾನುಭವಿಗಳನ್ನು ಲಾಟರಿ ಮೂಲಕ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಯ್ಕೆ ಮಾಡುತ್ತಾರೆ ಎಂದು ಹೇಳಿದ್ದರಿಂದ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ರೈತರು ಕೃಷಿ ಇಲಾಖೆಗೆ ಧಾವಿಸಿ ಬಂದಿದ್ದರು. ಹನ್ನೊಂದು ಗಂಟೆಯ ನಂತರ ಲಾಟರಿ ನಡೆಸಲಾಗುವುದು ಎಂದು ಆರಂಭದಲ್ಲಿ ಹೇಳಲಾಗಿತ್ತು. ಆದರೆ ಹನ್ನೊಂದು ಗಂಟೆಯ ನಂತರ ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದಲ್ಲಿಯೇ ಲಾಟರಿ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿದೆ. ಅದರ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ ಎಂದು ಕೃಷಿ ಅಧಿಕಾರಿಗಳು ರೈತರಿಗೆ ಸಮಜಾಯಿಷಿ ನೀಡಲು ಮುಂದಾದಾಗ ರೈತರು ಆಕ್ಷೇಪ ವ್ಯಕ್ತಪಡಿಸಿದ್ದಲ್ಲದೆ ಈ ಕ್ರಮ ಸರಿಯಾಗಿಲ್ಲ, ಬದಲಿಗೆ ನಮ್ಮೆಲ್ಲಾ ರೈತರ ಸಮಕ್ಷಮದಲ್ಲಿ ಲಾಟರಿ ಮೂಲಕ ಫಲಾನುಭವಿಗಳನ್ನು ಆಯ್ಕೆ ಮಾಡಬೇಕು ಎಂದು ಪಟ್ಟು ಹಿಡಿದು ಕೃಷಿ ಇಲಾಖೆ ಎದುರು ಕೃಷಿ ಇಲಾಖಾ ಅಧಿಕಾರಿಗಳ ಕ್ರಮವನ್ನು ಟೀಕಿಸಿದರು.
ಸ್ವಲ್ಪ ದಿನಗಳ ಹಿಂದೆ ಕೃಷಿ ಇಲಾಖೆಯಿಂದ ಹಾರ್ವೆಸ್ಟರ್ ಹಬ್ ಅನ್ನೋ ಯೋಜನೆಗೆ ಅರ್ಜಿಯನ್ನು ಕರೆದಿದ್ರು. ಆ ಅರ್ಜಿಗೆ ಸುಮಾರು ಜನ ರೈತರು ಅದರಲ್ಲಿ ಫಲಾನುಭವಿ ಆಗಬೇಕು, ಅದರ ಲಾಭ ತಗೊಳ್ಬೇಕು ಅನ್ನೋ ವಿಚಾರದಲ್ಲಿ ಅರ್ಜಿಯನ್ನು ಹಾಕಿದರು. ತದನಂತರ ಅರ್ಜಿಯ ದಿನಾಂಕ ಮುಗಿದ ನಂತರ ಕೃಷಿ ಇಲಾಖೆಯಿಂದ, ರಾಯಚೂರು ಜಿಲ್ಲೆಯ ಕೃಷಿ ಇಲಾಖೆಯಿಂದ ನಮ್ಮ ಹಾರ್ವೆಸ್ಟ್ ಹಬ್ ಯೋಜನೆಯ ಅರ್ಜಿದಾರರಿಗೆ ಒಂದು ಗ್ರೂಪ್ ಮಾಡಿದರು, ವಾಟ್ಸಪ್ ಗ್ರೂಪು. ಆ ಗ್ರೂಪ್ನಲ್ಲಿ ತಾವೇ ಒಂದು ಮೆಸೇಜನ್ನ ನಮಗೆ ಕಳಿಸಿದರು. ದಿನಾಂಕ ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಕೃಷಿ ಇಲಾಖೆಯ ಕಚೇರಿಗೆ ತಾವೆಲ್ಲ ಆಗಮಿಸಬೇಕು. ಆವತ್ತು ಕೃಷಿ ಇಲಾಖೆಯ ಈ ಒಂದು ಹಾರ್ವೆಸ್ಟ್ ಯೋಜನೆಯ ಒಂದು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಸಮ್ಮುಖದಲ್ಲಿ ತಮ್ಮೆಲ್ಲರ ಒಂದು ಲಾಟ್ರಿ ಡಿಪ್ನ ನಾವು ಮಾಡ್ತೀವಿ, ಅದರ ಫಲಾನುಭವಿಗಳು ತಾವೇ ನೋಡ್ಕೋಬೋದು ಅನ್ನೋ ಒಂದು ಮೆಸೇಜನ್ನು ನಮಗೆ ಕಳಿಸಿದರು.
ತದನಂತರ ಬೆಳಗ್ಗೆ ಒಂಬತ್ತುವರೆ ಇದ್ದಂಥ ಸಮಯ ಇವತ್ತು ಹನ್ನೊಂದುವರೆ ಅಂತ ಮಾಡಿದರು. ತೊಂದರೆ ಇಲ್ಲ, ನಮಗೆ ಒಳ್ಳೇದು ಮಾಡ್ತಾರೆ ಅಧಿಕಾರಿಗಳು, ಒಂದು ಅರ್ಧ ಗಂಟೆ ಒಂದು ಗಂಟೆ ಹೆಚ್ಚಿಗೆ ಆದರೂ ಏನು ತೊಂದರೆ ಇಲ್ಲ ಅನ್ನೋ ವಿಚಾರದಲ್ಲಿ ನಾವೆಲ್ಲ ಹನ್ನೊಂದುವರೆಗೆ ಇಲ್ಲಿ ಕಚೇರಿಗೆ ಬಂದು ಕೂತ್ಕೊಂಡಿದ್ವಿ. ಆದರೆ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಒಂದು ಸಮಿತಿ ಅಧ್ಯಕ್ಷರಿರೋದ್ರಿಂದ ಅವರ ಸಮ್ಮುಖದಲ್ಲಿ ಕೂತ್ಕೊಂಡು, ಕಚೇರಿಯಲ್ಲಿ ಕೂತ್ಕೊಂಡು, ಜಿಲ್ಲಾ ಪಂಚಾಯತಿಯ ಮುಖ್ಯ ನಿರ್ವಹಣಾಧಿಕಾರಿಗಳ ಕಚೇರಿಯಲ್ಲಿ ಕೂತ್ಕೊಂಡು ಡಿಪ್ ಮಾಡಿದೀವಿ ಅನ್ನೋ ಒಂದು ವಿಡಿಯೋನ ಹೊತ್ಕೊಂಡು ಜೆ ಡಿ ಅವರು ಬಂದರು. ಈಗ ನಾವೆಲ್ಲ ಅರ್ಜಿದಾರರು ಅದನ್ನು ವಿರೋಧ ಮಾಡಿದ್ವಿ. ಯಾಕಂದರೆ ನೀವು ಫಲಾನುಭವಿಗಳು ಡಿಪ್ ಮುಖಾಂತರ ಆಯ್ಕೆ ಮಾಡ್ತು ಅನ್ನೋದಾದರೆ ನಮ್ಮೆಲ್ಲರ ಮುಂದೆನೇ ಆಯ್ಕೆ ಮಾಡ್ಬೋದಾಯ್ತಲ್ಲ, ನಾವೆಲ್ಲರೂ ನಿಮಗೆ ಸಹಕಾರ ಕೊಡ್ತೀವಿ ಅಂತಲೇ ಹೇಳಿದ್ವಲ್ಲ. ಅದನ್ನು ಬಿಟ್ಟು ನೀವು ಕಚೇರಿಯಲ್ಲಿ ಕೂತ್ಕೊಂಡು, ನೀವು ಇಲಾಖೆ ಅಧಿಕಾರಿಗಳೇ ಕೂತ್ಕೊಂಡು ಮಾಡಿದರೆ ಗ್ರೂಪ್ನಲ್ಲಿ ಮೆಸೇಜ್ ಹಾಕಿ ನಮ್ಮನ್ನ ಯಾಕೆ ಇಲಾಖೆಗೆ ಆಹ್ವಾನ ಮಾಡಿದ್ರಿ? ನಾವು ಆಯ್ಕೆ ಮಾಡಿದ ಲೀಸ್ಟ್ನ ಪ್ರಕ್ರಿಯೆನ ನಿಮಗೆ ವಿಡಿಯೋ ವಾಟ್ಸಪ್ ಮುಖಾಂತರ ವಿಡಿಯೋ ಹಾಕ್ತೀವಿ, ಅಲ್ಲೇ ನೋಡ್ರಿ ಅಂತ ಹೇಳ್ಬೋದಾಗಿತ್ತಲ್ಲ. ಅಂದರೆ ಇವರು ದಾರಿ ತಪ್ಸಕ್ಕಂಥ ಕೆಲಸ ನಮಗೆ ಮಾಡಿದ್ದಾರೆ. ಈಗ ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ, ಮೋಸ ಮಾಡ್ತಕ್ಕಂಥ ಕೆಲಸ ಬೇಡ ನಮಗೆ. ನಮ್ಮ ಸಮ್ಮುಖದಲ್ಲಿ ನೀವು ಡಿಪ್ ಮಾಡಿರಿ, ನಮ್ಮ ಫಲಾನುಭವಿಗಳು ಯಾರೇ ಆಗಲಿ ಅರ್ಜಿದಾರರಲ್ಲಿ ನಾವು ಒಂದು ಖುಷಿಯಿಂದ ಒಪ್ಕೋತೀವಿ. ಅದನ್ನು ಬಿಟ್ಟು ನೀವು ಕಚೇರಿಯಲ್ಲಿ ಕೂತ್ಕೊಂಡು, ನೀವು ನಾಲ್ಕೈದು ಜನ ಅಧಿಕಾರಿಗಳು ಕೂತ್ಕೊಂಡು ನೀವು ಮಾಡಿದ್ರೆ ಅದನ್ನು ನಾವು ಒಪ್ಪುವಂಥದ್ದಲ್ಲ. ಹಾಗಾಗಿ ಇದನ್ನು ನಾವು ತೀವ್ರ ವಿರೋಧ ಮಾಡ್ತೀವಿ. ಮುಂದಿನ ಕ್ರಮಕ್ಕೆ ನಾವು ಸರ್ಕಾರ ಕೂಡ ಇದು ಪತ್ರ ಬರಿತೀವಿ. ಇದ್ರ ಬಗ್ಗೆ ಯಾವುದೇ ವಿಚಾರ ಮಾಡದೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದ್ರ ಬಗ್ಗೆ ನಾವು ಸರ್ಕಾರಕ್ಕೆ ಪತ್ರ ಬರೆಯೋಣ ಅಂತ ಒಂದು ತೀರ್ಮಾನ ಮಾಡಿದ್ವಿ. ಈ ಸ್ಕೀಮ್ನಿಂದ ರೈತರಿಗೆ ಹಾರ್ವೆಸ್ಟ್ ಮಷಿನ್ ತಗೊಳತಕ್ಕ ಒಂದು ಅನುಕೂಲ ಐತೆ. ಆ ಹಾರ್ವೆಸ್ಟ್ ಮಷಿನ್ ತಗೊಂಡ್ರೆ ಅದಕ್ಕೆ ಅವರದೇ ಇಲಾಖೆಯಿಂದ ಸಬ್ಸಿಡಿ ಕೂಡ ಇದೆ ನಮಗೆ. ಹಾಗಾಗಿ ರೈತರಿಗೆ, ಬಡವರಿದ್ದವರಿಗೆ ಈ ಹಾರ್ವೆಸ್ಟ್ ತಗೊಳ್ಳೋದ್ರಿಂದ ನಾಲ್ಕು ರೂಪಾಯಿ ದುಡಿಬೋದು, ಕಷ್ಟಪಟ್ಟರೆ ಈ ಸರ್ಕಾರದ ಸವಲತ್ತು ಪಡಿಬೋದು ಅನ್ನೋ ವಿಚಾರಕ್ಕೆ ನಾವು ಬಂದಿದ್ದೀವಿ ಇಲ್ಲಿ. ಆ ಸವಲತ್ತಿಗೆ ಕೊಡೋದಕ್ಕೆ ಇವ್ರು ಹಿಂದೆ ಮುಂದೆ ನೋಡ್ತಾರೆ ಅನ್ನೋ ವಿಚಾರ ಈಗ ಇಲ್ಲಿ ಬಂದ ಮೇಲೆ ಗೊತ್ತಾಗಿರೋದು ನಮ್ಗೆ. ಸಿರಿವಾರ, ಮಾನ್ವಿ, ಸಿಂಧನೂರು, ಮಸ್ಕಿ, ರಾಯಚೂರು, ದೇವದುರ್ಗ, ರಾಯಚೂರು ಜಿಲ್ಲೆಯ ಸಂಪೂರ್ಣ ಎಲ್ಲ ತಾಲೂಕಿನ ಅರ್ಜಿದಾರರು ಇಲ್ಲಿದ್ದೀವಿ ನಾವೆಲ್ಲರೂ. ಸುಮಾರು ನಲವತ್ತೆಂಟರಿಂದ ಐವತ್ತು ಜನ ರೈತರಿದ್ದೀವಿ ನಾವು ಇಲ್ಲಿ.
Okay sir.
ಈ ಹಾರ್ವೆಸ್ಟರ್ ಹಬ್ ಬರ್ತಕ್ಕಂಥ ಅರ್ಜಿ ರೈತರು ಎಲ್ಲ ರೈತರ ಕಡೆಯಿಂದ ಆಹ್ವಾನಿಸಲಾಗಿತ್ತು. ಇದು ರಾಜ್ಯ ಸರ್ಕಾರದ ಒಂದು ಸಬ್ಸಿಡಿ, ರೈತರಿಗೆ ಸಬ್ಸಿಡಿ ಕೊಡ್ತಕ್ಕಂಥ ಯೋಜನೆ ಆಗಿದೆ. ಇದರಲ್ಲಿ ರಾಯ್ ಸ ಹಾರ್ವೆಸ್ಟರ್ಗಳನ್ನು ರೈತರೇ ಖರೀದಿಸಿ ರೈತರೇ ದುಡಿದು ಅವರು ಉಪಜೀವನ ಮಾಡಿಕೊಂಡು ಉದ್ಧಾರ ಆಗಲಿ ಅನ್ನೋದು ಉದ್ದೇಶ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಒಂದು ಸ್ಕೀಮ್ನ ತಯಾರಿಸಿದೆ. ಇದಕ್ಕೆ ನಾವು ರಾಯಚೂರು ಜಿಲ್ಲೆಯಿಂದ ಅರವತ್ತರಿಂದ ಎಪ್ಪತ್ತು ಜನ ಎಲ್ಲ ತಾಲೂಕಿನಿಂದ ಅರ್ಜಿ ಸಲ್ಲಿಸಿದ್ವಿ. ಎಲ್ಲ ಅರ್ಜಿದಾರರಿಗೆ ಜೆ ಡಿ ಸಾಹೇಬರು ಮೆಸೇಜ್ ಹಾಕಿ, ನೀವು ಇವತ್ತು ದಿವಸ ನಾವು ಲಕ್ಕಿ ಟಿಪ್ ಮುಖಾಂತರ ಜೆಡ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ನಿಮ್ಮನ್ನು ಫಲಾನುಭವಿಗಳನ್ನ ಆಯ್ಕೆ ಮಾಡ್ತೀವಿ ಅಂತೇಳಿ ನಮ್ಮನ್ನೆಲ್ಲರನ್ನು ಬರ ಕೇಳಿದ್ರು. ನಾವು ಇಲ್ಲಿ ಬಂದು ಕಾಯ್ತಾ ಇದ್ವಿ. ಆದರೆ ಅವರು ಜೆಡ್ ಪಿ ಸಾ ಆಫೀಸ್ನಲ್ಲಿ ಅವರೇ ಎಲ್ಲ ಅಧಿಕಾರಿಗಳು ಸೇರಿ ಒಂದು ಸಮಿತಿ ಮಾ ನೇತೃತ್ವದಾಗ ತಾವೇ ಆಯ್ಕೆ ಮಾಡ್ಕೊಂಡು ಬಂದು ನಮ್ಮ ಹತ್ರ ವಿಡಿಯೋ ತೋರಿಸ್ತೀವಿ ಅಂತ ಬಂದರು. ನಾವು ಅದನ್ನು ವಿರೋಧಿಸಿದ್ವಿ. ಈ ಒಂದು ಆಯ್ಕೆ ಪ್ರಕ್ರಿಯೆ ನಮಗೆ ನಮ್ಮ ಸಮಕ್ಷಮ ಆಗದೇ ಇರೋದ್ರಿಂದ ನಮಗದು ಸಮ್ಮತವಿಲ್ಲ. ಅದನ್ನು ನಮ್ಮ ಸಮಕ್ಷಮನೇ ನಾವು ಆಯ್ಕೆ ಪ್ರಕ್ರಿಯೆಯನ್ನು ಕೈಗೊಳ್ಬೇಕಂತೇಳಿ ಅವ್ರಿಗೆ ನಾವು ವಿನಂತಿಸ್ತೀವಿ. ಆಮೇಲೆ ಈ ಒಂದು ವ್ಯವಸ್ಥೆ ಈ ಒಂದು ಪದ್ಧತಿ ಏನದಲ್ಲ, ಇದು ನಮಗೆ ತೃಪ್ತಿಕರವಾಗಿಲ್ಲ. ನಮ್ಮೆಲ್ಲ ರೈತರ ಸಮಕ್ಷಮ ಅರ್ಜಿದಾರರು ಏನಿದೀವಲ್ಲ ಅವರೆಲ್ಲರ ಸಮಕ್ಷಮ ಲಾಟ್ರಿ ಹತ್ಬೇಕಂತ ನಾವು ಅವ್ರನ್ನ ಒತ್ತಾಯಿಸ್ತಾ ಇದೀವಿ. ನಾವು ಇದನ್ನ ಸುಮಾರು ಅರವತ್ತರಿಂದ ಎಪ್ಪತ್ತು ಜನ ಅರ್ಜಿ ಹಾಕಿದ್ದೀವಿ.
ಎಪ್ಪತ್ತು ಮಂದಿ.
ಅದು ಅದು ಅವ್ರು ಎಷ್ಟು ಜನಕ್ಕೆ ನಾಲ್ಕರಿಂದ ಐದು ಜನ ಫಲಾನುಭವಿಗಳಿಗೆ ಆಯ್ಕೆ ಮಾಡ್ತೀವಿ.
ಸರ್ಕಾರ ಕೊಟ್ಟಿರ್ತಕ್ಕಂಥ ಟಾರ್ಗೆಟ್.
ಸರ್ಕಾರ ಅವರಿಗೆ ನಾ ಟಾರ್ಗೆಟ್ ಕೊಟ್ಟಿದ್ದು ಆ ನಾಲ್ಕೈದು ಜನ ಕೊಟ್ಟಿದ್ದರಿಂದ ಅಷ್ಟು ಜನ ಮಾತ್ರ ಆಯ್ಕೆ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ.
ಈ ಸಂದರ್ಭದಲ್ಲಿ ರಾಯಚೂರು ತಾಲೂಕಿನ ಮಂಜುನಾಥ ರೆಡ್ಡಿ ರಾಂಪೂರು, ಸಿಂಧನೂರು ತಾಲೂಕಿನ ಮಲ್ಲಿಕಾರ್ಜುನ, ಖಾಜಾಸಾಬ್ ರೌಡಕುಂದ, ಬಸನಗೌಡ ಎಂ, ಪ್ರಕಾಶ್ ಗೌಡ ಮುಕ್ಕುಂದ, ಶರಣಪ್ಪ, ಶಿವರಾಜ್, ವೆಂಕಟೇಶ್ ಜಾಲಹಳ್ಳಿ ಕ್ಯಾಂಪ್, ಭೀರಪ್ಪ, ದೇವದುರ್ಗ ತಾಲೂಕಿನ ಎಂಎಸ್ ಪಾಟೀಲ್, ರಂಗಪ್ಪ ಪೊಲೀಸ್ ಪಾಟೀಲ್, ತಿಮ್ಮಣ್ಣ ನಾಯಕ, ಮಾನ್ವಿಯ ರಾಜಶೇಖರ್ ಪಾಟೀಲ್, ತಿಮ್ಮಪ್ಪ ಕವಿತಾಳ, ಕರಿಬಸಪ್ಪ ಬಸಾಪುರ, ಸಿರವಾರ ತಾಲೂಕಿನ ರುದ್ರಗೌಡ ಸೇರಿದಂತೆ ಅಪಾರ ಸಂಖ್ಯೆಯ ರೈತರು ಇದ್ದರು.